ಹಾಯ್ ಹಲೋ ಎಲ್ರಿಗೂ ಗುಡ್ ಮಾರ್ನಿಂಗ್. ನನ್ನ ವೀಡಿಯೋ ಮೊದಲನೇದಾಗಿ ಯಾರು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾನು ಮಾಡೋ ವೀಡಿಯೋ ನೋಟಿಫಿಕೇಷನ್ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಗುಡ್ ಮಾರ್ನಿಂಗ್ ಗಾಯ್ಸ್. ಇಲ್ಲಿ ನೋಡಿ, ಬೆಳಗ್ಗೆ ಬೆಳಗ್ಗೆನೇ ನಮ್ಮ ಚಿನ್ನಿಮಾಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಇವತ್ತು. ನಮ್ಮ ಚಿನ್ನಿಮಾಗೆ ಸುಮ್ಮನೆ ತಮಾಷೆ ಮಾಡ್ತಾಯಿದ್ದೆ. ಸ್ಕೂಲ್ಗೆ ಹೋಗಿವಂತೆ ರೆಡಿಯಾಗು ಚಿನ್ನಿ ಅಂದರೆ ಓದ್ಕೊಂಡು ಮಲ್ಕೊಂಡಿದ್ದಾನೆ ನೋಡಿ. ಇಲ್ಲಿ TV ನೋಡ್ತಿದ್ದಾನೆ, ಓದ್ಕೊಂಡಿದ್ದಾನೆ. ಬನ್ನಿ ಹೋಗೋಣ. ಹಾಗೆ ಆಚೆ ಪಾರ್ಕಿಗೆ ಕರ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ನಮ್ಮ ಚಿನ್ನಿಗೆ ಸುಳ್ಳು ಹೇಳಿ ಸ್ಕೂಲಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಕರ್ಕೊಬಂದೆ. ನಮ್ಮ ಚಿನ್ನಿ ನೋಡಿ, ಸ್ಕೂಲ್ಗೆ ಹೋಗಿವಂತೆ ನಡಿ ಅಂದರೆ, ಇಲ್ಲ ನಾನು ಸ್ಕೂಲ್ಗೆ ಹೋಗಲ್ಲ ಪಾರ್ಕ್ ಹೋಗ್ತೀನಿ ಅಂತ ಅಂದ್ಬಿಟ್ಟು ಆಟ ಮಾಡ್ತಾಯಿದ್ದ ನೋಡಿ. ನಾನು ಸುಮ್ಮನೆ ತಮಾಷೆ ಮಾಡ್ತಾಯಿದ್ದೆ ಚಿನ್ನಿ ಜೊತೆ, ಇಲ್ಲ ನೀನು ಸ್ಕೂಲ್ಗೆ ಹೋಗು ಪಾರ್ಕಿಗೆ ಹೋಗೋದು ಬೇಡ ಅಂದ್ಬಿಟ್ಟು. ನಮ್ಮ ಚಿನ್ನಿಮ ಇಲ್ಲ ನಾನು ಪಾರ್ಕಿಗೆ ಹೋಗ್ತೀನಿ ಅಂತ ನೋಡಿ ಕೆಳಗಡೆ ಬಿಡ್ತಿದ್ದಂಗೆ ಸ್ಕೂಲ್ಗೆ ಹೋಗು ಅಂತ ನಾವು ಹೇಳಿದ್ರೆ ಪಾರ್ಕ್ ಒಳಗೆ ಓಡ್ತಿದ್ದಾರೆ ನಮ್ಮ ಚಿನ್ನಿ. ನೋಡಿ, ಅವನಿಗೆ ಅಲ್ಲಿ ಜಾರಬಂಡೆ ಇದೆ, ಅದು ತುಂಬ ಇಷ್ಟ ಅವರಿಗೆ, ಅದಕ್ಕೆ ಫಸ್ಟ್ ಅಲ್ಲಿಗೆ ಓಡೋಗ್ತಿದ್ದಾರೆ ನೋಡಿ. ಫಸ್ಟ್ ಜಾಗ ನಾವು ಪಾರ್ಕಿಗೆ ಬಂದರೆ ಮೊದಲನೇದು ಆಟ ಆಡೋದು ನಮ್ಮ ಚಿನ್ನಿಮ ಇದೇನೆ ನೋಡಿ, ತುಂಬ ಇಷ್ಟ. ನೋಡಿ, ಏನೇನು ಗೇಮ್ಸ್ ಇತ್ತು ಫುಲ್ಲು ಗೇಮ್ಸ್ ಆಟ ಆಡಿದ್ರು. ನಮ್ಮ ಅಣ್ಣನ ಮಗಳು ಅವಳು ರಶ್ಮಿತಾ ಅಂತ. ಬೇಸಿಗೆ ರಜೆ ಇದೆ ಅಲ್ವಾ, ಇವಾಗ ಸಮ್ಮರ್ ಅಲ್ವಾ, ಅದಕ್ಕೆ ಇಲ್ಲೇ ನಮ್ಮ ಜೊತೆನೇ ಇದ್ದಾರೆ ಸ್ವಲ್ಪ ದಿನ. ನಮ್ಮ ಚಿನ್ನಿಮ ಮತ್ತು ನಮ್ಮ ರಶ್ಮಿತಾ ಇಬ್ಬರು ಸೇರಿ ಆಟ ಆಡಿದ್ದೆಲ್ಲ ಆಯಿತು, ಬಂದ್ವಿ. ಈಗ ಮನೆ ಹತ್ರ ಬಂದ್ವಿ ನೋಡಿ, ಮನೆ ಹತ್ರನೇ ಅಂಗಡಿ ಇರೋದು. ಚಿನ್ನಿ ಐಸ್ ಕ್ರೀಮ್ ಬೇಕು ಅಂತಂದರು, ಐಸ್ ಕ್ರೀಮ್ ತೊಗೊಂಡು ಮನೆಗೆ ಬಂದ್ವಿ. ನೋಡಿ, ನಮ್ಮ ಚಿನ್ನಿ ಬೆಳಗ್ಗೆ ಟಿಫನ್ ಮಾಡೋ ಟೈಮ್ಗೆ ಊಟ ಮಾಡ್ತಿದ್ದಾರೆ.
ನಮ್ಮ ಚಿನ್ನಿ ಫೋನ್ನ ಟಿವಿ ಕನೆಕ್ಟ್ ಮಾಡಿದ್ದೀವಿ ಅಂದ್ಬಿಟ್ಟು ಫೋನ್ ನೋಡೋದು ಬಿಟ್ಬಿಟ್ಟು ಟಿವಿ ನೋಡ್ಕೊಂಡು ಎಂಜಾಯ್ ಮಾಡ್ತಿದ್ದಾನೆ ನೋಡಿ. ಊಟ ಮಾಡು ಅಂದರೆ ಬೆಳಗ್ಗೆ ತಿಂದಿಲ್ಲ ನಮ್ಮ ಚಿನ್ನಿ. ನಮ್ಮ ಚಿನ್ನಿ ನೋಡಿ ಟಿವಿ ನೋಡ್ತಾ ಯಾವ ಥರ ಡ್ಯಾನ್ಸ್ ಸ್ಟೆಪ್ ಹಾಕ್ತಿದ್ದಾನೆ ಅಂತ ಅವನದೇ ಆಟ. ಅದರಲ್ಲಿ ಕಾಣಿಸ್ತಿದ್ದಾರಲ್ವ ವೀಡಿಯೋ ಮಾಡ್ತಿರೋದು, ಅದಕ್ಕೆ ಎಂಜಾಯ್ ಮಾಡ್ತಿದ್ದಾರೆ ಅವರು. ಮಧ್ಯಾಹ್ನ ಆಗಿತ್ತಲ್ವ, ಮಲ್ಕೊಂಡ್ರು ಚಿನ್ನಿಮ್ಮ. ಸಂಜೆ ಇನ್ನೇನು ಅವರಪ್ಪ ಬರೋ ಟೈಮು. ಹಸ್ಬೆಂಡು ಸಂಜೆ ಬಂದರು, ಏನಾರು ಮಾಡೋಣ ಅಂತ ಎಗ್ ಬಿರಿಯಾನಿ ಮಾಡ್ತೀನಿ ಅಂತ ಕಿಚನಿಗೆ ಬಂದಿದ್ದಾರೆ ನೋಡಿ. ಕಿಚನಲ್ಲೇ ಬಂದು ನಿಂತ್ಕೊಬಿಟ್ಟಿದ್ದಾರೆ, ಬೇಗ ಬೇಗ ಮಾಡು ಅಂತ. ನಾವಿವಾಗ ಎಗ್ ಬಿರಿಯಾನಿ ಮಾಡೋಣ ಅಂತ ಅಂದ್ಬಿಟ್ಟು ಆನಿಯನ್, ಟೊಮೊಟೊ ಮತ್ತು ಅದಕ್ಕೆ ಬೇಕಾಗಿರೋದು ಆನಿಯನ್, ಟೊಮೊಟೊ, ಕೊತ್ತಂಬರಿ ಎಲ್ಲ ತೊಗೊಂಡು ರೆಡಿ ಮಾಡ್ಕೊಂಡ್ವಿ ನೋಡಿ. ಹಸ್ಬೆಂಡ್ ಕಿಚನ್ ಬಿಟ್ಟು ಆಚೆನೇ ಹೋಗ್ತಿಲ್ಲ. ಅಷ್ಟೊತ್ತಿಗೆ ಚಿನ್ನಿಮಾನು ಎದ್ದಿದ್ರು. ಎಗ್ಗು ಬೆಂದಿತ್ತು, ಅದನ್ನೆಲ್ಲ ಎತ್ತಿಟ್ಟಿದ್ವಿ ಎಗ್ ಬಿರಿಯಾನಿ ಮಾಡೋಣ ಅಂತ. ನಮ್ಮ ಚಿನ್ನಿಮಾನು ಅವ್ರ ಡ್ಯಾಡಿನೂ ಸೇರ್ಕೊಂಡು ಎಗ್ ಬಿರಿಯಾನಿ ಮಾಡೋಣ ಅಂದರೆ ಇಲ್ಲಿ ನೋಡಿ ಏನು ಮಾಡ್ತಿದ್ದಾರೆ ಇಬ್ಬರು ಕೂತ್ಕೊಂಡು ಮೊಟ್ಟೆ ಎಲ್ಲ ಎತ್ಕೊಂಡು ತಿಂತಾಯಿದ್ದಾರೆ ಎಗ್ ಬಿರಿಯಾನಿ ಮಾಡೋಣ ಅಂದ್ಬಿಟ್ಟು. ಅವರಿಬ್ಬರದ್ದು ತಲೆ ತಮಾಷೆ ತುಂಬ ಚೆನ್ನಾಗಿರುತ್ತೆ. ಅವ್ರ ಅಪ್ಪ ಮಗನ ಬಾಂಡಿಂಗ್ ತುಂಬ ಚೆನ್ನಾಗಿದೆ. ಹಾಗೆ ಅಪ್ಪಲ್ಲಿ ಇಬ್ಬರು ಒಂದು ಸೆಲ್ಫಿ ತೊಗೊಂಡಿದ್ದಾರೆ ನಮ್ಮ ಚಿನ್ನಿಮ ಮತ್ತು ನನ್ನ ಸೊಸೆ ನೋಡಿ. ಎಗ್ ಬಿರಿಯಾನಿಗೆ ಇವಾಗ ಎಲ್ಲ ರೆಡಿ ಆಯಿತು ನಮಗೆ. ಅವ್ರು ತುಂಬ ಹೊಟ್ಟೆ ಹಸಿತಿದ್ರು, ಡ್ಯೂಟಿಗೆ ಹೋಗಿ ಬಂದಿದ್ರಲ್ವ, ಅದಕ್ಕೆ ಇವಾಗ ಸಂಜೆ ಸ್ಪೆಷಲ್ ಅಂದ್ಬಿಟ್ಟು ಎಗ್ ಬಿರಿಯಾನಿ ಮಾಡಿದ್ದೀವಿ. ನಮ್ಮ ಚಿನ್ನಿಮ್ಮ ಎದ್ದಿರೋದ್ರಿಂದ ಸ್ವಲ್ಪ ಸಪ್ಪಗಿದ್ದಾರೆ ನೋಡಿ. ಅವ್ರ ಅಪ್ಪನ ಬಿಟ್ಟು ಎಲ್ಲೂ ಹೋಗ್ತಾಯಿಲ್ಲ, ಅವ್ರ ಅಪ್ಪನ ಹತ್ರನೇ ಇದ್ದರು. ಅವರಪ್ಪ ಈಗ ಬಿರಿಯಾನಿ ಸ್ವಲ್ಪ ಬಿಸಿಯಾಗಿ ಅದೆಲ್ಲ ಇದಾಗಲಿ ಅಂದ್ಬಿಟ್ಟು ಅಲ್ಲೇ ನಿಂತಿದ್ರು ನೋಡಿ. ಸೊಸೆ ಜೊತೆ ಮಗನ ಜೊತೆ ತುಂಬ ಅಟ್ಯಾಚ್ಮೆಂಟ್ ಅವರಿಗೆ. ನಮ್ಮ ಚಿನ್ನಿಮ್ಮ ಜೊತೆ ತುಂಬ ಆಟ ತರಲೆ ತಮಾಷೆ ಎಲ್ಲ ಆಟ ಆಡ್ಕೊಂಡಿದ್ರು ನೋಡಿ. ಹೆಂಗೆ ಆಟ ಆಡ್ತಿದ್ದಾರೆ ಇಬ್ಬರೂ. ಎಗ್ ಬಿರಿಯಾನಿ ರೆಡಿ ಆಯಿತು. ಅದ್ರ ಜೊತೆ ಹಸ್ಬೆಂಡು ಬಜ್ಜಿ ತೊಗೊಬಂದಿದ್ರು ಮತ್ತು ಜಿಲೇಬಿ ತೊಗೊಬಂದಿದ್ರು. ಅದ್ರ ಜೊತೆ ಎಲ್ಲ ಟೇಸ್ಟ್ ಮಾಡೋಣ ಅಂದ್ಬಿಟ್ಟು ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತಾಯಿದ್ವಿ. ನಮ್ಮ ಚಿನ್ನಿಮ್ಮ ಸೂಪರಾಗಿದೆ ಅತ್ತೆ ಅಂತ ಹೇಳ್ತಾಯಿದ್ರು. ಮತ್ತು ನೋಡಿ ನಮ್ಮ ಚಿನ್ನಿಮ್ಮ ಅವ್ರ ಡ್ಯಾಡಿ ಬಿಟ್ಟು ಎಲ್ಲೂ ಹೋಗ್ತಾಯಿರಲಿಲ್ಲ. ಊಟನೂ ಕೂಡ ಅವ್ರ ಡ್ಯಾಡಿನೇ ಊಟ ಮಾಡಿಸಿದ್ರು. ಊಟ ಎಲ್ಲ ತುಂಬ ಚೆನ್ನಾಗಿತ್ತು, ತುಂಬ ಟೇಸ್ಟಿಯಾಗಿ ಬಂದಿತ್ತು ಎಗ್ ಬಿರಿಯಾನಿ ಇವತ್ತು. ನೋಡಿ ಎಲ್ಲರೂ ಊಟ ಮಾಡ್ತಾಯಿದ್ದೀವಿ. ಸ್ಪೆಷಲ್ ಸಂಜೆ ಸ್ಪೆಷಲ್ ಅಂದ್ಬಿಟ್ಟು ಮಳೆ ಬೇರೆ ಬಂದಿತ್ತಲ್ವ, ಅದಕ್ಕೆ ಸ್ಪೆಷಲ್ಲು. ಊಟ ಎಲ್ಲ ಆಯಿತು ನೋಡಿ. ಊಟ ಮಲ್ಕೊಳ್ಳೋ ಟೈಮಲ್ಲೂ ಕೂಡ ಇಬ್ಬರು ಆಟ ಆಡಿಕೊಂಡು ಮಲ್ಕೊಳ್ತಾ ಇದ್ದಾರೆ. ಅವರಪ್ಪ ಗೊಗ್ಗ ಇದೆ ಗೊಗ್ಗ ಇದೆ ಅಂತ ಹೇಳ್ತಾಯಿದ್ರು. ನಮ್ಮ ಚಿನ್ನಿಮ್ಮ ಅದಕ್ಕೆ ಗೊಗ್ಗ ಬಂದರೆ ಡಿಶುಮ್ ಮಾಡ್ತೀನಿ ಅಂತ ಅವ್ರ ಅಪ್ಪಂಗೆ ಹೇಳ್ತಾಯಿದ್ರು ನೋಡಿ. ಡಿಶುಮ್ ಮಾಡ್ತೀನಿ, ನಾನು ಹೆದ್ರುಕೊಳ್ಳಲ್ಲ ಅಂತ ಹೇಳ್ತಾಯಿದ್ರು ಅವ್ರ ಡ್ಯಾಡಿಗೆ. ಅವರ ಅಪ್ಪ ಬಂದಮೇಲೆ ತುಂಟಾಟ ತರಲೆ ಎಲ್ಲ ತುಂಬ ಚೆನ್ನಾಗಿತ್ತು ನಮ್ಮ ಚಿನ್ನಿದು.
ಅವ್ರ ಮಗ ಬೇರೆ ಇರಲಿಲ್ವಲ್ಲ ಇನ್ನೊಬ್ಬ, ನೆನಪಿಸ್ಕೊತಾ ಇದ್ರು ಹಾಗೇ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಇನ್ನೂ ನನ್ನ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಮಾಡ್ಕೊಳ್ಳಿ. ನಾನು ಮಾಡೋ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ. Bye friends.